ಮಾಡ್ತಾರಪ್ಪ ಅಂತಂದ್ರೆ ಅವರಿಗೆ ನೋಬೆಲ್ ಪಾರಿತೋಷಕವನ್ನು ಕೊಡ್ತಾರೆ ಹತ್ತೊಂಬತ್ತು ನೂರ ಮೂವತ್ತೊಂದು ಫೆಬ್ರವರಿ ಇಪ್ಪತ್ತೆಂಟು. ಹಿಂಗಾಗಿ ಆ ಒಂದು ದಿನ ನಮ್ಮ ಭಾರತ ದೇಶದಾಗ ಸೈನ್ಸ್ ಬಗ್ಗೆ ಎಂಟೈರ್ ನೇಷನ್ ತಿಳ್ಕೊಳ್ಳಿ, ವಿಜ್ಞಾನದ ಎಲ್ಲ ಮೂಲಭೂತ ಅಂಶಗಳು ಗೊತ್ತಾಗಲಿ ಶಾಲಾ ಕಾಲೇಜುಗಳಲ್ಲಿ ಅಂತೇಳಿ
ಏ ಬ್ಯಾಡ್ರಿ ಮಾಡ್ಬಾರ್ದು.
ಬಟನ್ ತೆಗಿತೀನಿ.
ಅವತ್ತಿನಿಂದ ನಾವು ಸೈನ್ಸ್ ಡೇಯನ್ನು ಆಚರಣೆ ಮಾಡ್ಕೊತ ಬರ್ತಾ ಇದ್ದೀವಿ.
ಏನಾಗಿದೆ? ಏನು ಹಿಡ್ದ ತೋರಿ.
ಫೇರ್ಗಳನ್ನು ಮಾಡ್ತೀವಿ, ಮೇಳಗಳನ್ನು, ಎಕ್ಸಿಬಿಷನ್ಗಳನ್ನು ಮಾಡ್ತೀವಿ, ಹೌದಾ? ಸೊ ಇಂಥವೆಲ್ಲ ನಡೀತಿರ್ತಾವೆ. ಸಿ ವಿ ರಾಮನ್ ಅವ್ರದ್ದು ಒಂದು ಒಂದು ಘಟನೆ ಹೇಳ್ತೀನಿ ಸರ್, ಒಂದು ಸ್ವಲ್ಪ ಟೈಮ್ ಕೊಟ್ರೆ ಒಂದು ಘಟನೆ ಹೇಳೋಣ. ಚಂದ್ರಶೇಖರ್ ಸುಬ್ರಹ್ಮಣ್ಯಂ ಅಂತ ಕೇಳಿರಿ ನೀವು ಹೆಸರು ಕೇಳಿರ ಕೇಳಿಲ್ಲ ಅಂದ್ರೆ ಹೇಳ್ತೀನಿ ಅವ್ರ ಬಗ್ಗೆ.
ಹಾಂ ಕೇಳಿದೆ, ಹಾಂ ಕೇಳಿದೆ.
Seven rupees.
S, Wonderful ಅದ ಆ, ಒಂದು ಘಟನೆ.
sir.
ಸಿ ವಿ ರಾಮನ್ ಅವರು ಬೆಂಗಳೂರಿಗೆ ಬರ್ತಾರೆ. ಬೆಂಗಳೂರಿಗೆ ಬರೋಣ, ಅಲ್ಲಿ ಏನಪ್ಪ ಅಂತಂದ್ರೆ
ನಾಟಿಯಲ್ಲಿ ಕಡಿಮೆ.
ಇದೆ ಅಲ್ರಿ,
ಹ್ಞೂ
ಸೈನ್ಸ್ದ ಇನ್ಸ್ಟಿಟ್ಯೂಷನ್ ಸ್ಟಾರ್ಟ್ ಮಾಡಿರ್ತಾರೆ.
ಅದು ಇದೆ. ಅವಾಗ ಕೆಲಸ ಮಾಡ್ಕೊಂಡು
ಅವಾಗ ತಾನೇ ಸ್ಟಾರ್ಟ್ ಆಗಿರ್ತದೆ. ಸೈನ್ಸ್ ವಿದ್ಯಾರ್ಥಿಗಳಿಗಾಗಿ ಹುಡುಕಾಡ್ತಿರ್ತಾರೆ. ಆ ಮತ್ತು ಬಿಲ್ಡಿಂಗ್ ಇನ್ಸ್ಟಿಟ್ಯೂಷನ್ ನಡೆಸ್ಬೇಕಲ್ರಿ, ಮತ್ತು ಒಳ್ಳೆ ಆರ್ ಪಿಗಳು, that means ಒಳ್ಳೆ ವಿದ್ಯಾರ್ಥಿಗಳಿಗೆ ಬೇಕಾಗಿರ್ತಾರೆ ಅವ್ರಿಗೆ.
ಇಷ್ಟು ಮಂದಿ ಇದು ಮಾಡೋದು ಸರ್ ಗೊತ್ತಾಗಲ್ತು.
ಅವಾಗ ಎಲ್ಲರೂ ಪೇಪರ್ದಾಗ ಆ್ಯಡ್ ಬಂದ್ಬಿಡ್ತದೆ, ಯಾರು ಸೈನ್ಸ್ ಚೆನ್ನಾಗಿ ನಿಮ್ಗೆ ಬರ್ತದ ಬರ್ರಿ, ನಮ್ಮ ಇನ್ಸ್ಟಿಟ್ಯೂಷನ್ ಬರ್ರಿ, ಪಾಠ ಮಾಡ್ರಿ ಅಂತ ಹೇಳ್ತಾರೆ. ಆ್ಯಡ್ ಮಾಡ್ತಾರೆ, ಎಲ್ಲರಿಗೂ ಖುಷಿಯಾಗ್ಬಿಡ್ತದೆ. ರಾಮನ್ ಸಿ ವಿ ರಾಮನ್ ಅವ್ರ ಜೊತೆ ಕೆಲಸ ಮಾಡೋದಂದ್ರೆ ಒಂದು ಸೌಭಾಗ್ಯ ಅಂತೇಳಿ ಭಾಳ ಮಂದಿ ಯಾರ್ಯಾರು ಓದಿರ್ತಾರೆ ಅವರೆಲ್ಲ ಅಪ್ಲಿಕೇಶನ್ ಹಾಕ್ತಾರೆ. ಬಂದು ಅಪ್ಲಿಕೇಶನ್ ಕೊಡೋದು, ಅವಾಗ ಆನ್ಲೈನ್ ಏನು ಇದ್ದಿದ್ದಿಲ್ಲ ಆ ಕಾಲಕ್ಕೆ, ಕೊಡೋದು. ಆ ಟೈಮ್ದಾಗ ಏನಾಗ್ತದಪ್ಪ ಅಂತಂದ್ರೆ ಅಪ್ಲಿಕೇಶನ್ ಬರ್ತದೆ.
ಇಲ್ಲ ಇಲ್ಲ ಸರ್.
ಈವನ್ ರಾಮನ್ ಅವರೇ ಅದನ್ನ ನೋಡ್ತಿರ್ತಾರೆ. ನೋಡಿ ಒಂದು ಸ್ವಲ್ಪ ಮಂದಿಗೆ ಸೆಲೆಕ್ಟ್ ಮಾಡಿ ಲಾಸ್ಟಿಗೆ ಏನಪ್ಪ ಅಂದ್ರೆ ಇನ್ನೊಂದು ಸ್ವಲ್ಪ ಮಂದಿಗೆ ನೀವು ಸೆಲೆಕ್ಟ್ ಆಗಿಲ್ಲ ಹೋಗ್ಬೋದು ಅಂತೇಳಿ ಹೇಳಿ ಕಳಿಸ್ಬಿಡ್ತಾರೆ. ಅವಾಗ ಒಬ್ಬ ಅಭ್ಯರ್ಥಿ ಏನು ಮಾಡ್ತಾನಪ್ಪ ಅಂತಂತಂದ್ರೆ ಅವನಿಗೆ ಒಂದು ಸ್ವಲ್ಪ ರೊಕ್ಕ ಜಾಸ್ತಿ ಕೊಟ್ಟಿರ್ತಾರೆ. ಆ ಏನು ಒಳಗಡೆ ಮ್ಯಾನೇಜರ್ ಇರ್ತಾರಲ್ಲ, ಪ್ರತಿಯೊಂದು ಬಂದಿರ್ತಕ್ಕಂಥ ಅಭ್ಯರ್ಥಿಗೆ ಟಿ ಎ ಡಿ ಎ ಕೊಟ್ಟಿರ್ತಾರೆ. ಯಾರೇ ಅಭ್ಯರ್ಥಿ ಬಂದ್ರು ಆತೊಂದು ಊಟ ಉಪಚಾರ ಹೋಗಿ ಬರೋ ಚಾರ್ಜನ್ನ ಇವರೇ ಯಾವುದೋ ಇನ್ಸ್ಟಿಟ್ಯೂಷನ್ ಕಡೆಯಿಂದ ಕೊಟ್ಟಿರ್ತಾರೆ. ಒಬ್ಬ ಅಭ್ಯರ್ಥಿಗೆ ಒಂದು ಆ ಕಾಲಕ್ಕೆ ಏಳು ರೂಪಾಯಿ ಜಾಸ್ತಿ ಆಗಿರ್ತದೆ. ಆತ ಅಲ್ಲೇ ನಿಂತಿರ್ತಾನೆ, ಅವ್ನು ಸೆಲೆಕ್ಟ್ ಆಗಿರಲ್ಲ, ಅವ ಅಲ್ಲೇ ನಿಂತಿರ್ತಾನೆ. ನಿಂತುಗಳೇ ಲಾಸ್ಟಿಗೆ ಕೇಳ್ತಾರೆ ಅವ ಮ್ಯಾನೇಜರ್, ಏನಾಯ್ತಪ್ಪ ಯಾಕೆ ನಿಂತಿದ್ದೀ ಅಂತಣ್ಣ. ಸರ್ ನಾನು ಸೆಲೆಕ್ಟ್ ಆಗಿಲ್ರಿ ಅಂತಣ್ಣ. ಮತ್ತೆ ಹೋಗಿ ಬಿಡಲ್ಲ ಅಂತಣ್ಣ.
ಹಾಂ ಸರ್, ಸರ್ ಮಾಡಿದ್ರಿ.
ಇಲ್ಲ ಸರ್, ಏಳು ರೂಪಾಯಿ ಜಾಸ್ತಿ ಕೊಟ್ಟಿರಿ ನೀವು, ನನಗೇನು ಟಿ ಎ ಡಿ ಎ ಬರೋದಲ್ಲ ಅದರ ಅದಕ್ಕಿಂತ ಏಳು ರೂಪಾಯಿ ನೀವು ಜಾಸ್ತಿ ಕೊಟ್ಟಿರ ಅಂತ ಹೇಳ್ತಾರೆ. ಹೌದಾ, ಇರ್ಲಿ ತಗೋ, ಚಲೋ ಐತಲ್ಲ, ನಾನೆಲ್ಲ ಲೆಕ್ಕಪತ್ರ ಕ್ಲೋಸ್ ಮಾಡಿ ನೀ ಏಳು ರೂಪಾಯಿ ಇಟ್ಕೊಂಡು ಹೋಗ್ಬಿಡ್ನಿ ಅಂತ ಹೇಳ್ತಾರೆ. ಆದ್ರೆ ಇಲ್ಲ ಸರ್, ನನಗೆ ಯಾಕೋ ಮನಸ್ಸು ಒಪ್ಪವಲ್ತು, ಇದು ಏಳು ರೂಪಾಯಿ ನೀವು ತಗೊಲೇಬೇಕಂತ ಅಣ್ಣ. ಏ ಅದು ಯಾಕೆ ತಲೆ ತಿಂತಿ ಮಾರ್ರೆ, ತೊಗೊಂಡು ನಡಿ ಅಂತೇಳಿ ಮ್ಯಾನೇಜರ್ನು ಬೈದು ಹೋಗ್ಬಿಡ್ತಾನೆ ರೀ ಮ್ಯಾನೇಜರ್. ಆ ಕಾಲಕ್ಕೆ ಏಳು ರೂಪಾಯಿ ಅಂದ್ರೆ ದೊಡ್ಡದು. ಆ ಅವಾಗೆಲ್ಲ ಚೆನ್ನಾಗಿ ಆ ಬಟ್ಟೆ ಗಿಟ್ಟಿ ತೊಗೊಂಡು ಪಿಕ್ಚರ್ ಗಿಚ್ಚರ್ ನೋಡಿ ಹೋಗ್ಬೋದಾಗಿತ್ತು.
ಒಂದು ಎಕರೆ ಎಲ್ಲ ಒಂದು ಎಕರೆ.
ಮರುದಿನ ಮತ್ತೆ ಬರ್ತಾನಂತ. ಬರ್ದಿನ ಬಂದು ಸಿ ವಿ ರಾಮನ್ ಅವ್ರ ಬಳಿ ಹೋಗ್ತಾರೆ ಸೀದಾ ಡೈರೆಕ್ಟ್. ಆ ಹುಡುಗ ಸಿ ವಿ ರಾಮನ್ ಅವ್ರು ಒಳಗೆ ಕುಂತಿರ್ತಾರೆ, ಈ ಹುಡುಗ ಒಳಗೆ ನಿಂತಿರ್ತಾನೆ. ಆ ಯಾಕೆ ಆ ಹುಡುಗ ಭಾಳ ನಿಂತಾನಲ್ಲ, ಕರೀರಿ ಆ ಹುಡುಗ ಒಳಗ ಅಂತಣ್ಣ. ಆ ಹುಡುಗ ಕರೀತಾರೆ, ಯಾಕಪ್ಪ ಏನಾಗ್ಯದ ನಿನ್ನ ಸಮಸ್ಯೆ ಏನಂತಣ್ಣ. ಸರ್ ನಿನ್ನೆ ನಾನು ಸೆಲೆಕ್ಟ್ ಆಗಿಲ್ರಿ. ಆಯ್ತು ತಗೋ, ಇನ್ನೊಂದು ಸರ್ತಿ ಟ್ರೈ ಮಾಡು, ಸಣ್ಣ ಏಜ್ ಅದ ಟ್ರೈ ಮಾಡಂತಣ್ಣ. ಇಲ್ಲ ಸರ್, ನಾನು ಅದಕ್ಕೆ ಬಂದಿಲ್ಲ, ನನಗೆ ಏಳು ರೂಪಾಯಿ ನಿಮ್ಮ ಇನ್ಸ್ಟಿಟ್ಯೂಷನ್ ಕಡೆಯಿಂದ ಜಾಸ್ತಿ ಬಂದದ. ಹೌದಾ? ಮತ್ತು ನಿನ್ನೆ ನಮ್ಮ ಮ್ಯಾನೇಜರ್ಗೆ ಹೇಳ್ಬೇಕಲ್ಲ, ಹೇಳಿನ ಸರ, ಆದ್ರೂ ಅವ್ರು ಕೇಳಿಲ್ಲ ನನಗೆ ಯಾಕೋ. ಏನಂದ್ರೆ ಅವ್ರು ಅಂತಾರಣ, ಇಲ್ಲ ನೀನೇ ಇಟ್ಕೊ, ನಾ ಆಲ್ರೆಡಿ ಲೆಕ್ಕ ಕ್ಲೋಸ್ ಮಾಡೀನಿ ಅಂತ ಅಂದರ್ರಿ ಅಂತ ಅಂತಾರಣ. ಆಯ್ತು ಇಟ್ಕೊಂಡ್ಬಿಡಲ್ಲ, ಮತ್ತೆ ಯಾಕೆ ಬಂದಿದೆ ಅಂತ ರಾಮನ್ ಅವ್ರು ಅಂತಾರೆ. ಸುಮ್ಮನೆ ಟೆಸ್ಟ್ ಮಾಡೋಣ ನೋಡೋಣ. ಅವಾಗ ಇಲ್ಲ ಸರ್, ನನಗೆ ಮನಸ್ಸು ಒಪ್ತಾ ಇಲ್ಲ, ಈ ಏಳು ರೂಪಾಯಿ ನಿಮ್ಮದೇ ಇದೆ, ನಿಮ್ಮ ಇನ್ಸ್ಟಿಟ್ಯೂಷನ್ ಅದ, ನಾ ತೊಗೊಳಲ್ಲ, ನನ್ನ ಟಿ ಎ ಡಿ ಎ ಬಂದದ, ಇದು ಏಳು ರೂಪಾಯಿ ನೀವು ತೊಗೋರಿ. ಹೌದಾ, ಏಳು ರೂಪಾಯಿ ಕೊಡಲೇಬೇಕಾ ನೀವು ನನಗೆ? ಹೌದು ಸರ್ ಅಣ್ಣ, ತೊಗೊಂಡು ಕಿಸ್ತ ಇಟ್ಕೊಂಡ್ಬಿಡ್ತಾರೆ ರಾಮನ್ ಅವರು. ಆಯಿತು ನೀನು ಹೋಗಿರು, ನಾನು ಮತ್ತೆ ಹೇಳಿ ಕಳಿಸ್ತಂತ ಆ ಹುಡುಗನ ಕಳಿಸ್ಬಿಡ್ತಾರೆ. ಕಳಿಸಿದಾಗನೇ ಮರುದಿನ ಆ ಹುಡುಗಗೆ ಒಂದು ಲೆಟ್ರ್ ಹೋಗ್ತದೆ. ಏನು ಲೆಟ್ರ್ ಹೋಗ್ತದಪ್ಪ ಅಂತಂದ್ರೆ, ನೀವು ಈ ಇನ್ಸ್ಟಿಟ್ಯೂಷನ್ಗೆ ಸೆಲೆಕ್ಟ್ ಆಗಿದಿ ಅಂತ ಹೋಗ್ತದೆ. ರಾಮನವರು ಮ್ಯಾನೇಜರಿಗೆ ಕರೆದು ಹೇಳ್ತಾರೆ, ನಿನ್ನೆ ಆ ಹುಡುಗ ಆಗಿತ್ತಲ್ಲ, ಆ ಹುಡುಗ ಫಿಸಿಕ್ಸ್ದಾಗ ಫೇಲ್ ಆಗಿರ್ಬೋದು, ಇಲ್ಲಂತಲ್ಲ, ಬಟ್ ಆ ಏಳು ರೂಪಾಯಿ ಏನಿತ್ತಲ್ಲ, ಇನ್ನೊಬ್ಬ ಹುಡುಗ ಆದ್ರೆ ಭಾಳ ಖುಷಿಯಿಂದ ಒಯ್ತಿದ್ದ ಆ ಏಳು ರೂಪಾಯಿ, ಯಾಕಂದ್ರೆ ಏಳು ರೂಪಾಯಿ ಆ ಕಾಲಕ್ಕೆ ದೊಡ್ಡ ಅಮೌಂಟು. ಆದರೆ ಈ ಹುಡುಗನ ಬಳಿ ಒಂದು ಮಾರಲ್ಟಿ ಏನದಪ್ಪ ಅಂತಂದ್ರೆ ನೈತಿಕತೆ ಭಾಳ ಫಿಟ್ ಅದ. ಅವ್ನು ಫಿಸಿಕ್ಸ್ದಾಗ ಫೇಲ್ ಆಗಿರ್ಬೋದು, ಬಟ್ ನೈತಿಕತೆದಾಗ pass ಆಗ್ಯಾನ.
He failed in physics, but he passed in humanity.
ಹಿಂಗಾಗಿ ನಾವೊಂದು ಎಕ್ಸ್ಟ್ರಾ ಪೋಸ್ಟನ್ನು ಕ್ರಿಯೇಟ್ ಮಾಡಿ ನಾವು ಸಲಗೆ ಆ ಹುಡುಗನೂ ಇರಲಿ ನಮ್ಮ ಇನ್ಸ್ಟಿಟ್ಯೂಷನ್ದಾಗ ಅಂತ ಹೇಳ್ತಾರೆ. ಆ ಹುಡುಗನೇ ಮುಂದೆ ಓದಿ ದೊಡ್ಡ ಶಾಣೆ ಆಗ್ತಾನ. ಆತನ ಹೆಸರೇ ಚಂದ್ರಶೇಖರ್ ಸುಬ್ರಹ್ಮಣ್ಯಂ. ಅವ್ರನ್ನೂ ಕೂಡ ಫಿಸಿಕ್ಸ್ದಾಗ ನೋಬೆಲ್ ಪ್ರೈಸ್ ಪಡೆದಿರ್ತಕ್ಕಂಥ ಒಬ್ಬ ವಿದ್ಯಾರ್ಥಿ. ಅದು ಯಾರ ಪ್ರಾಡಕ್ಟ್ ಅಪ್ಪ ಅಂತಂದ್ರೆ ಸಿ ವಿ ರಾಮನ್ ಅವರ ಪ್ರಾಡಕ್ಟ್.
ಅವ ಎರಡನೇ ವ್ಯಕ್ತಿ ಮತ್ತು ನೋಬೆಲ್ ಪ್ರೈಸ್ ಪಡೆದವ.
ಆ ನೋಬೆಲ್ ಪ್ರಶಸ್ತಿ ತಗೊಂಡ ನಮ್ಮ ಇಂಡಿಯಾದ ಎರಡನೇ ಫಿಸಿಷಿಯನ್, ಗುರುವಿನ ಗುರುವಿಗೆ ತಕ್ಕ ಶಿಷ್ಯ.
ಶಿಷ್ಯ.
ನೋಡ್ರಿ, ನಾವೇನ್ ಎಫ್ ಎಲ್ ಎನ್ ಅಂತೀವಲ್ಲ ಈಗೆಲ್ಲ, ಸು ಚಂದ್ರಶೇಖರ್ ಸುಬ್ರಹ್ಮಣ್ಯ ಅವ್ರನ್ನು ಎಫ್ ಎಲ್ ಎನ್ ಮಗುನೇ ಆ ಕಾಲಕ್ಕ. ಯಾಕಂದ್ರೆ ಸೆಲೆಕ್ಟ್ ಆಗಿಲ್ಲ, ಸೆಲೆಕ್ಟ್ ಆದವ್ರು ಸೆಲೆಕ್ಟ್ ಆದವರೆಲ್ಲ ಒಳಗೆ ಬಂದಾರ, ಬಟ್ ಅದು ಎಫ್ ಎಲ್ ಎನ್ ಮಗು. ನನಗೆ ಏಳು ರೂಪಾಯಿ ಜಾಸ್ತಿ ಕೊಟ್ಟಿರಿ ಸರ್ ನೀವು ಅಂತೇಳಿ ತನ್ನ ನೈತಿಕತೆಯನ್ನು ತೋರಿಸಿ ಒಳಗೆ ಬಂದು ಫಿಸಿಕ್ಸ್ದಾಗ ಎಂಟೈರ್ ಏನಪ್ಪ ಅಂದ್ರೆ ಮುಂದಿನ ಜಗತ್ತನ್ನೇ ಆಳಿದ್ರು ಚಂದ್ರಶೇಖರ್ ಸುಬ್ರಹ್ಮಣ್ಯಂ. ಅವರು ಒಂದು ಬುಕ್ ಬರೀತಾರೆ, seven rupees changed my life ಅಂತ.
Life.
ಆ ಏಳು ರೂಪಾಯಿ ನನ್ನ ಜೀವನನೇ ಚೇಂಜ್ ಮಾಡಿತ್ತಂತ. ಆ ರಾಮನವ್ರು ಅವ್ರಿಗೆ ಒಂದು ಸಾಥ್ ಕೊಟ್ಟರು, ಒಂದು ಪೋಸ್ಟ್ ನಿಮಗೆ ಜಾಸ್ತಿನೇ ಕ್ರಿಯೇಟ್ ಮಾಡ್ತೀನಿ, ಪೋಸ್ಟ್ ಏನೋ ಆವ ಇಷ್ಟೇ. ಅವ್ರಿಗೆ ಯಾಕೆ ಯಾಕೆ ಜಾಸ್ತಿ ಕ್ರಿಯೇಟ್ ಮಾಡಿದ್ರಪ್ಪ ಅಂದ್ರೆ ಆತನಲ್ಲಿರ್ತಕ್ಕಂಥ ನೈತಿಕತೆಗೆ ನಾನು ಮೆಚ್ಚಿನಿ, ಫಿಸಿಕ್ಸ್ಗಿಂತ ನೈತಿಕತೆ ದೊಡ್ಡದು. ಇದನ್ನು ನಾವು ಅರ್ಥ ಮಾಡಿಸ್ಬೇಕು. ಈ ಏನು ನೀವು ಬೇಕಿದ್ರೆ ಒಂದು ಸರ್ತಿ ನೋಬೆಲ್ ಪ್ರಶಸ್ತಿ ಪಡೆದಿರ್ತಕ್ಕಂಥವ್ರು ಎಲ್ಲರನ್ನೂ ನೋಡ್ರಿ, ಅವ್ರು ಭಾಳಷ್ಟು ಎಜುಕೇಷನ್ದಾಗ ಸ್ಟ್ರಗಲ್ ಮಾಡಿದವ್ರು ಯಾರು. ಎಸ್ಪೆಷಲಿ ನೀವು ಸಾಹಿತ್ಯದ ನೋಬೆಲ್ ಏನು ಪಡೆದಾರಲ್ಲ, ನಮ್ಮ ರವೀಂದ್ರನಾಥ್ ಠಾಗೂರ್ ಅವ್ರದ್ದೇ ತೊಗೊಂಡ್ರಿ. ರವೀಂದ್ರನಾಥ್ ಠಾಗೂರ್ ಅವರು ಹೈಸ್ಕೂಲ್ದಾಗ ಎಫ್ ಎಲ್ ಎನ್ ಮಗು, ನೀವು ನಂಬ್ತಿರೋಲ್ಲ, ರವೀಂದ್ರನಾಥ್ ಠಾಗೂರ್ ಅವರು ಹೈಸ್ಕೂಲ್ದಾಗ ಎಫ್ ಎಲ್ ಎನ್ ಮಗು ಅವರು ಅಷ್ಟು ಕಷ್ಟಪಟ್ಟು ಬಂದಾರ. ಅವರು ಪ್ರಕೃತಿಯನ್ನೇ ಆರಾಧಿಸಿದವರು. ಶಿವರಾಮ್ ಕಾರಂತರಾಗಿರ್ಬೋದು, ರವೀಂದ್ರನಾಥ್ ಠಾಗೂರ್ ಅವರಾಗಿರ್ಬೋದು, ಅವ್ರ ಸಾಹಿತ್ಯ ಏನೇನ ಏನಪ್ಪ ಅಂದ್ರೆ ಬಿಲಾಂಗ್ಸ್ ಟು ನೇಚರ್, ಅದನ್ನ ನೋಡೇ ಬರೆದ್ರು. ಏನಪ್ಪ ಅಂತಂದ್ರೆ ದೊಡ್ಡ ಯೂನಿವರ್ಸಿಟಿನೇ ಸ್ಥಾಪನೆ ಮಾಡಿದರು. ಅವರಿಗೂ ಕೂಡ ಹತ್ತೊಂಬತ್ತು ನೂರ ಹದಿಮೂರದಾಗ ಸಾಹಿತ್ಯದ ನೋಬೆಲ್ ಬಂತು. ಇಡೀ ಇಂಡಿಯಾದಾಗೆ ಫಸ್ಟು ಸಾಹಿತ್ಯ ನೋಬೆಲ್ ಬ ಪಡೆದವರು ಅವರು. ನಾವು ಹಿಂಗೆಲ್ಲ ನೋಡಿದ್ರೆ ನಾವು ಏನಂತೀವಿ, ಏನೋ ಒಂದು ನಾಲ್ಕು ಅಕ್ಷರ ಕಲ್ತ್ರೆ ಶಾಣೆವ, ನಮ್ದು ಒಂದು ಪ್ಯಾರಾಮೀಟರ್ ಅದ, ನಮ್ಮ ಬುಕ್ಕಿಗೆ ಪ್ಯಾರಾಮೀಟರ್ ಫಿಕ್ಸ್ ಮಾಡಿಬಿಟ್ಟಿವಿ, ಇಷ್ಟು ಕಲ್ತ್ರೆ ಇವ ಶಾಣೆವ, ನಾವು ಸೇಫು ಅವ್ರನ್ನೂ ಸೇಫ್. ಇಲ್ಲಿ ಸೇಫ್ ಇಂಪಾರ್ಟೆಂಟ್ ಆಗಲ್ಲ, ಕಲಿಕೆನೇ ಇಂಪಾರ್ಟೆಂಟ್ ಆಗ್ತದೆ. ಅದನ್ನು ಅದನ್ನು ಗುರುತಿಸಿದವರು ಸಿ ವಿ ರಾಮನ್ ಅವರು. ಅದರಿಂದ ತಗೊಂಡವ್ರು ಯಾರಪ್ಪ ಅಂತಂದ್ರೆ ಚಂದ್ರಶೇಖರ್ ಸುಬ್ರಹ್ಮಣ್ಯಂ ಅವರು. ಇನ್ನೊಂದು ಸಣ್ಣ ಘಟನೆ ಏನಪ್ಪ ಅಂತಂದ್ರೆ, ಒಂದ್ಸತಿ ರೇಡಿಯೋ ರೇಡಿಯೋ ಕಾರ್ಯಕ್ರಮ ಕರೆದಿರ್ತಾರೆ, ಕುಂತಿರ್ತಾರೆ, ಹೇಳಿರ್ತಾನೆ ರೇಡಿಯೋ ಜಾಕಿ, ಸರ ಇನ್ನೂ ಒಂದು ಹತ್ತು ನಿಮಿಷದಾಗ ನಿಮಗೆ ಮಾತು ಕೊಡ್ತೀವಿ ರೀ, ಹತ್ತು ನಿಮಿಷ ತನಕ ಸ್ವಲ್ಪ ನಮ್ದು ಆ್ಯಡ್ ಆಗ್ತೀವಿ, ನೀವು ಸ್ವಲ್ಪ ರೆಡಿ ಆಗ್ರಿ ಅಂತಣ್ಣ. ಎಷ್ಟು ಟೆನ್ ಮಿನಿಟ್ಸ್ ಟೈಮ್ ಓಕೆ ಅಂತೇಳಿ ಇವರು ಟೆನ್ ಮಿನಿಟ್ಸ್ ಏನು ಕಣ್ಣು ಮುಚ್ಕೊಂಡು ಕುಂತ್ಬಿಡ್ತಾರಂತೆ. ಕಣ್ಣು ಮುಚ್ಕೊಂಡು ಹತ್ತು ನಿಮಿಷ ತನಕ ಅವರೆಲ್ಲ ಆ್ಯಡ್ ಆಗ್ಯದ ಆಯ್ತು. ಇನ್ನೇನು ಅವ್ರದ್ದು ಲೈವ್ ಟೆಲಿಕಾಸ್ಟ್ ಇರ್ತದೆ ರೀ. ಆಗ ಈಗಂತ್ರ ಎಲ್ಲ ನಮ್ಮದು ಪೌಸ್ ಮಾಡ್ಬೋದು, ಈಗೆಲ್ಲ ಟೆಕ್ನಾಲಜಿ ಅಡ್ವಾನ್ಸ್ ಆದ. ಹಿಂದಕ್ಕೆ ಯಾವುದು ಅಡ್ವಾನ್ಸ್ ಟೆಕ್ನಾಲಜಿ ಇಲ್ಲ.
ರೇಡಿಯೋ.
ಆ ಟೈಮಿಗೆ ಅಂದ್ರೆ ಕರೆಕ್ಟ್ ಮುಖ ಬಂದ್ಬಿಡ್ತದಲ್ಲಿ.
ಟೆಲಿಕಾಸ್ಟ್ ಅಂದ್ರೆ ಟೆಲಿಕಾಸ್ಟ್ ಅಂದ್ರೆ ಟೆಲಿಕಾಸ್ಟ್.
ಟೆಲಿಕಾಸ್ಟ್ ಅಂದ್ರೆ ಟೆಲಿಕಾಸ್ಟೇ. ಸರ್ ಆಯ್ತು, ಇನ್ನೇನು ಒಂದು ನಿಮಿಷ ಉಳಿದದ, ಇವ್ರು ಕಣ್ಣು ಮುಚ್ಕೊಂಡು ಧ್ಯಾನ ಮಾಡ್ಕೊಂಡು ಕುಂತ್ಬಿಟ್ರೆ ಯಾರೋ ಸಿ ವಿ ರಾಮನ್ ಅವರು. ಇವು ಇದು ಜಾಕಿಗೆ ಟೆನ್ಷನ್, ಇದೇನಿದು ಸರ್ ಒಂದು ನಿಮಿಷ ಕಣ್ಣು ತೆಗಿನೇ ಹೊಲ್ರು, ನಾನು ಇನ್ನೂ ಅವ್ರಿಗೆ ಸ್ವಲ್ಪ ಏನಾನ ಹೇಳ್ಬೇಕಂತಂದ್ರೆ ಮೂವತ್ತು ಸೆಕೆಂಡಿಗೆ ಬಂತು, ಹದಿನೈದು ಸೆಕೆಂಡಿಗೆ ಬಂತು, ಹತ್ತು ಸೆಕೆಂಡಿಗೆ ಬಂತು. ಜಾಕಿ ಅನ್ಕಂಡ ಸತ್ಯನಾಟಿ ಇವತ್ತ ನಮ್ಮ ಟೆಲಿಕಾಸ್ಟ್ ಹೋಯ್ತು ಇವತ್ತು ಹಳ್ಳ ಹಿಡಿತಂತ ಜಾಕಿ ಅನ್ಕಂತಾರ. ಇನ್ನೇನು ಇನ್ನೂ ಒಂದು ಒಂದು ನಾಲ್ಕೈದು ಸೆಕೆಂಡ್ ಆಗೋಣ ಕಣ್ಣು ತೆಗೆದು ಎಕ್ಸಾಕ್ಟ್ಲಿ ಏನು ಆನ್ ಅಂತಣ, ರೈಟ್ ಸರ್ ಅಂತಣ, ಎಸ್ ನಿಮಿಷನೂ ಕೂಡ ಅವರು ಇದ್ರೂ ಕೂಡ ಒಂದೊಂದು ಸೆಕೆಂಡನ್ನು ಕೂಡ ಅವರು ಮನಸ್ಸದಾಗ ಎಣಿಸ್ತಿದ್ರಂತ. ಒಂದೊಂದು ಸೆಕೆಂಡ್ ಅವ್ರು ಏನೋ ಮಾಡ್ತಿರ್ಬೋದು, ಧ್ಯಾನನೇ ಮಾಡ್ತಿರ್ಬೋದು, ಇನ್ನೇ ಏನೋ ವಿಚಾರ ಮಾಡ್ತಿರ್ಬೋದು, ಎರಡನ್ನೂ ಎಟ್ ಎ ಟೈಮಿಗೆ ಮಾಡೋ ಮನುಷ್ಯ. ಈಗ ನಾವು ಕಣ್ಣು ಮುಚ್ಚಿದ್ರೆ ನೂರ ಎಂಟು ಬರ್ತಾವೆ ನಮ್ಮ ತಲೆಗೆ, ಅದ್ರ ಜೊತೆ ನೀವು ಟೈಮ್ ಎಣಿಸ್ತೀವಿ ಅಂತಂದ್ರೆ ನಿಮ್ಮದು ಫೋಕಸ್ ಎಷ್ಟಿರ್ಬೋದು ವಿಚಾರ ಮಾಡಿ. ಈ ಕಣ್ಣು ಮುಚ್ಚರಿ, ಧ್ಯಾನನೇ ಮಾಡ್ರಿ, ಒಂದು ಕಣ್ಣು ಮುಚ್ಚಿ ನಾ ಏನೋ ಧ್ಯಾನ ಮಾಡಕತ್ತೀನಿ, ಧ್ಯಾನ ಮಾಡೋ ಟೈಮ್ದಾಗ ನನಗೆ ಸೆಕೆಂಡ್ದನ್ನು ನಮ್ಮದು ಕಾನ್ಸೆಪ್ಟ್ ಗೊತ್ತಿರ್ಬೇಕು. ಒಂದು ಸೆಕೆಂಡ್ ಆಯ್ತಾ, ಬರೀ ಸೆಕೆಂಡನ್ನೇ ನೋಡ್ಕೊಂಡು ಕೂಡ್ತೀವಿ ಒಂದು ನಾವು, ಇಲ್ಲ ಧ್ಯಾನನ ಮಾಡ್ತೀವಿ ಒಂದು, ಅದು ಎರಡೂ ಮಾಡ್ತಿದ್ರು ಅವ್ರು. ಅಂಥ ಒಂದು ಗ್ರೇಟೆಸ್ಟ್ ಮೈಂಡ್ ಯಾರಪ್ಪ ಅಂದ್ರೆ ಸಿ ವಿ ರಾಮನ್ ಅವರು. ಸೊ ಅವರ ಒಂದು ಸ್ಮರಣಾರ್ಥ, ಅವರ ಒಂದು ಕೊಡುಗೆಗಳ ಸ್ಮರಣಾರ್ಥವಾಗಿ ನಾವು ಶಾಲೆಯಲ್ಲಿ ವಿಜ್ಞಾನ ದಿನವನ್ನು ಆಚರಣೆ ಮಾಡ್ತೀವಿ. ನಿಮ್ಮೆಲ್ಲರಿಗೂ ಗೊತ್ತಿದ್ದೇ ಆದ ಈ ಒಂದು ಎರಡು ಏನಪ್ಪ ಅಂದ್ರೆ ಘಟನೆಗಳನ್ನು ಹಂಚ್ಕೊಳ್ಳೋಕೆ ಅನುವು ಮಾಡಿಕೊಟ್ಟಿರ್ತಾರೆ ಸಿ ಆರ್ ಪಿ ಸರ್ ಅವರಿಗೆ ಮತ್ತು ಸಹಕರಿಸಿದ ಎಲ್ಲರಿಗೂ ನಮಸ್ಕಾರಗಳು.